ಈ ಕಡೆ ತಿರುಗಿ, ಈ ಕಡೆ ತಿರುಗಿ ಸರ್, ಈ ಕಡೆ ತಿರುಗಿ. ಹಿಂದೆ ಬಾ ಪುಟ, ಪುಟ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಹಿಂದೆ ಬನ್ನಿ, ದಯವಿಟ್ಟು ಹಿಂದೆ ಬನ್ನಿ. ರೆಡಿನಾ ಸರ್?
ಜೋಯಿಸರು ಸಹಿತ ಅಂತಹ ಒಂದು ದುಷ್ಟಶಕ್ತಿಗಳ ನಿಗ್ರಹ ಮಾಡುವಂತಹ ಒಂದು ಶಕ್ತಿ ದೇವರು ಕೊಟ್ಟಿದ್ದಾರೆ ಅವರಿಗೆ. ಅದು ಸಾಬೀತು ಆಯಿತು. ಅವ್ರ ಮಾತಿನಲ್ಲೇ ನೀವು ಕೇಳಿದ್ರಲ್ಲ, ಹಾಗೆ ಶ್ರೀವತ್ಸ ಅವರಿಗೆ ಒಂದು ಕೂತ್ಕೊಳ್ಳೋಕೆ ನಮ್ಮ ಜೋಯಿಸರು ಇದೆ ಅನ್ನೋಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಇವತ್ತು ಶ್ರೀವತ್ಸ ಸ್ವಾಮಿ ಕೂತ್ಕೋಬೇಕಾದ್ರೆ ಕಾರಣ ನಮ್ಮ ಜೋಯಿಸರು. ಅಂಥವ್ರಿಗೆ ಆ, ನಾವೆಲ್ಲ ಆಶೀರ್ವಾದ ಮಾಡಬೇಕು. ನಮ್ಮ ಅರಸು ಹೇಳಿದಾಗೆ ಅವರಿಗೆ ಶಾಸಕತ್ವದ ಅಧಿಕಾರ ಸಿಗುತ್ತೆ. ಕೆಲಸ ಮಾಡಕ್ಕಾಗಲ್ಲ ಸಾಮಾನ್ಯವಾಗಿ. ಅಂತಹ ಒಂದು ಶಾಸಕತ್ವದ ಅಧಿಕಾರ ತಾಯಿ ಚಾಮುಂಡೇಶ್ವರಿ ದಯಪಾಲಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಯುಗಂಧರ್ ಅವರು ಮಾಡ್ತಾ ಇದ್ದಾರೆ, ಅವ್ರಿಗೂ ಸಾದರ ಗೌರವಗಳು. ಹಾಗೆ ನೆರೆದಿರುವಂತಹ ಎಲ್ಲರಿಗೂ ಜೋಯಿಸರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ವಿರಮಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭಾಶಯಗಳು, ನಮಸ್ಕಾರ. ಧನ್ಯವಾದಗಳು. ರಾಯಭಾರಿಗಳು ಮತ್ತೆ ಸಾಮಾಜಿಕ ಚಿಂತಕರು, ಎಲ್ಲರ ಸ್ನೇಹಿ ಜೀವ ನಮ್ಮ ನಟರಾಜ್ ಜೋಯಿಸ್ರವರು. ಅವರ ಈ ಒಂದು ಅರವತ್ತೆರಡನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಅವರಿಗೆ ತಿಳಿಸ್ತಾ, ಈ ಸಮಾರಂಭಕ್ಕೆ ಆಗಮಿಸಿರುವಂತಹ ನಮ್ಮ ಮಹಾ ಮಹಾೋಪಾಧ್ಯಾಯರು, ಮಹಾಗುರುಗಳು ನಮಗೆಲ್ಲ ಏನು ಕನ್ನಡ ಪ್ರಜ್ಞೆ, ಕುವೆಂಪು ಪ್ರಜ್ಞೆ, ಆ ಒಂದು ದೀಪವನ್ನ ನಮ್ಮಲ್ಲಿ ಸದಾ ಜೀವಂತವಾಗಿ ಇಟ್ಕೊಳ್ಳೋ, ಕಾಪಿಡೋ ಆ ನಿಟ್ಟಿನಲ್ಲಿ ನಮಗೆ ಮಾರ್ಗದರ್ಶನ ನೀಡ್ತಿರುವ ಪರಮ ಪೂಜ್ಯ ಸಿ ಪಿ ಕೆ ಗುರುಗಳಿಗೆ ಸಾದರ ಗೌರವಗಳನ್ನ ಅರ್ಪಿಸ್ತಾ, ಏನು ಕನ್ನಡದ ತ್ರಿಮೂರ್ತಿಗಳು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂರು ಜನ ಇಲ್ಲಿದ್ದಾರೆ, ನಮ್ಮ ಕೊಟ್ಟಿಕೆರೆ ಅವರು, ರಾಜಣ್ಣ ಅವರು, ನಮ್ಮ ಚಂದ್ರಣ್ಣ ಅವರು, ಅವರಿಗೆ ಸಾದರ ಗೌರವಗಳು. ಹಾಗೆ ಕನ್ನಡದ ಕಂದ ನಮ್ಮ ಹೋರಾಟಗಾರರು ಶ್ರೀ ಮುಗ್ಗೂರು ನಂಜುಂಡಸ್ವಾಮಿ ಅವರು ಸಹಿತ ನನ್ನ ಸಾದರ ಗೌರವಗಳು. ಹಾಗೆ ಎಂ ಜೆ ಆರ್ ಅರಸ್ನವರು ಏನು ಚುಟುಕು ಸಾಹಿತ್ಯ ಪರಿಷತ್ ಕಟ್ಟಿ ಆ ಚುಟುಕು ಸಾಹಿತ್ಯ ಪ್ರಾಕಾರಕ್ಕೆ ಒಂದು ವಿಶೇಷ ಮೆರುಗನ್ನ ನೀಡಿದಂತವರು ನಮ್ಮ ಅರಸು ಬುದ್ಧಿಯವರು. ಪತ್ರಿಕೆ ತಂದು ಇವತ್ತು ಕಷ್ಟವೋ ನಷ್ಟವೋ ನಡೆಸ್ಕೊಂಡು ಹೋಗ್ತಿರುವಂತವ್ರು, ಅವ್ರಿಗೂ ಸಾದರ ಗೌರವಗಳು. ನೆರೆದಿರುವಂತಹ ಎಲ್ಲ ನಮ್ಮ ಜೋಯಿಸರ ಆ, ಅಭಿಮಾನಿಗಳಿಗೆ, ಒಂದ್ ರೀತಿ ಸ್ನೇಹ ಬಳಗ, ಅವರೆಲ್ಲರಿಗೂ ನನ್ನ ಸಾದರ ಗೌರವಗಳನ್ನ ಅರ್ಪಿಸ್ತೀನಿ.
ಅಲ್ಲಿ ಲೆಕ್ಕ ಹಾಕೊಂಡಿರ್ತಾರೆ ಅವರು, ನೋಡು ಅವತ್ತು ಕರೆದೆ ಬರ್ಲಿಲ್ಲ, ಇವತ್ತು ಕರೆದೆ ಬರ್ಲಿಲ್ಲ, ಇದಕ್ಕೆ ನೀವು ಬರ್ದೇ ಹೋದ್ರೆ ಅಂತ ಆ ರೀತಿಯ ಒಂದು ಪ್ರೀತಿಯ ಅದು ಅದು ನಮಗೆ ಯಾವ ಕಾರಣಕ್ಕೂ ಅವರನ್ನ ಬಿಟ್ಕೊಡಕ್ಕೆ ಆಗಲ್ಲ. ಅಂತ ವಿಶೇಷವಾದ ವ್ಯಕ್ತಿತ್ವ ನಟರಾಜ್ ಜೋಯಿಸ್ ಅವ್ರದ್ದು. ಅವ್ರು ಮಾಡುವಂತ ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದು ಒಂದು ಸಣ್ಣ ಕಾರ್ಯಕ್ರಮ ಇರ್ಬೋದು, ದೊಡ್ಡ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಅದರದೇ ಆದ ವ್ಯಾಪ್ತಿ, ಅದರದೇ ಆದ ಒಂದು ಚಿಂತನೆ ಮತ್ತೆ ಅದರದೇ ಆದ ಮೌಲ್ಯ, ಒಂದು ಘನತೆ ಇರ್ತದೆ. ಅವರು ಮಾಡುವಂತ ಒಂದೊಂದು ಕಾರ್ಯಕ್ರಮಗಳು ತಾವೆಲ್ಲರೂ ಕೂಡ ಗಮನಿಸಿದ್ರಿ. ನೀವು ಯಾರು ಕೂಡ ಅವರನ್ನು ಹತ್ತಿರದಿಂದ ಬಲ್ಲಂತವ್ರು, ಅವರೆಲ್ಲ ಕಾರ್ಯಕ್ರಮಗಳು ಕೂಡ ಸಕ್ರಿಯವಾಗಿರುವಂತವ್ರು. ಅವರಿಗೆ ಎಲ್ರಿಗೂ ಕರೆಸಿ ಒಂದು ಊಟ ಹಾಕೋದು ಅಂತಿದೆಯಲ್ಲ, ಅದು ಬಹಳ ಪ್ರೀತಿಯಾದಂಥದ್ದು. ಅವರಿಗೆ ಒಂದು ಊಟ ಹಾಕೋದು ಅವ್ರಿಗೆ ಒಂದು ಪ್ರೀತಿ ಅದು. ಅದರಲ್ಲೂ ವಿಶೇಷವಾಗಿ ಇವತ್ತು ಏನು ಹಿರಿಯರ ಈ ಮನೆಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದಾರಲ್ಲ, ಇದು ಬಹಳ ಶ್ರೇಷ್ಠವಾದಂಥದ್ದು. ಯಾಕೆಂದ್ರೆ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಹಿರಿಯರ ಆಶೀರ್ವಾದ ಇರಬೇಕು, ಕಿರಿಯರನ್ನ ನಾವು ಪ್ರೋತ್ಸಾಹಿಸಬೇಕು, ಆ ಮೂಲಕ ಸಮಾಜವನ್ನ ಕಟ್ಟುವ, ಸಮುದಾಯವನ್ನ ಜೊತೆಗೆ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ಮಾಡಬೇಕು ಅಂತ ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ. ಮತ್ತೆ ಎಲ್ಲ ಕಾಲಕ್ಕೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಕಲಾಕೂಟ ಇರ್ಬೋದು, ನಮ್ಮ ಹೋರಾಟಗಾರರಿಗಿರ್ಬೋದು, ನಿರಂತರವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಅವರನ್ನ ಪ್ರೋತ್ಸಾಹ ಮಾಡ್ತಾ, ಅವರಿಗೆ ಎಲ್ಲ ಸಹಕಾರಗಳನ್ನ ನೀಡ್ತಾ ನಮ್ಮೆಲ್ಲರಿಗೂ ಕೂಡ ಜೊತೆಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತೇನು ಹಿರಿಯರಾದ ಸಿ ಪಿ ಕೆ ಅವರ ಕಾರ್ಯಕ್ರಮದಲ್ಲಿದ್ದು ಅವ್ರಿಗೆ ಆಶೀರ್ವಾದವನ್ನ ಮಾಡ್ತಾ ಇರೋದು ಕೂಡ ನಟರಾಜ್ ಜೋಯಿಸ್ ರವರ ಆ ಸೇವಾ ಒಂದು ವಿಸ್ತೀರ್ಣತೆ ಇನ್ನಷ್ಟು ಕೂಡ ಆಗಲಿ ಅನ್ನೋದು ಅವರ ಆ, ಭಾವನೆ. ಜೊತೆಗೆ ನಮ್ಮ ಶ್ರೀವತ್ಸರವರು, ನಾನು ಯಾವಾಗಲೂ ಕೂಡ ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾ ಇರ್ತೀನಿ, ಸಾಮಾನ್ಯರಲ್ಲಿ ಸಾಮಾನ್ಯರು, ಕಾರ್ಯಕರ್ತರಲ್ಲಿ ಇನ್ನೂ ಕಾರ್ಯಕರ್ತರು, ದಾಸಾನು ದಾಸ ಅಂತ ಏನ್ ಹೇಳ್ತಾರೆ ದಾಸರು, ಆ ರೀತಿ ನಾನು ಇನ್ನೂ ಕೂಡ ಚಿಕ್ಕವನೇ ಎನ್ನುವ ಹೇಳುವ ಏನು ಶಿವಶರಣರಿಗಿಂತ ನಾನು ಕಿರಿಯ ಅಂತ ಹೇಳೋ ಮಾತನ್ನ ಪದೇ ಪದೇ ಅವರು ಹೇಳ್ತಾ ಇರ್ತಾರೆ. ಅಂದ್ರೆ ಬದುಕಿನಲ್ಲಿ ಅವರು ಅದೇ ರೀತಿ ಬಂದಂತದ್ದು ಕೂಡ ಅವರು ಇವತ್ತು ಉನ್ನತ ಸ್ಥಾನವನ್ನ ಹೇಳಿದ ಎಲ್ಲ ಕಾರಣಕ್ಕಾಗಿ ಅವರು ಈ ಕಾರ್ಯಕ್ರಮದಲ್ಲಿ ಇದ್ದು ಅವರು ಬಿಡುವಿಲ್ಲದ.
ಅವ್ರಿಗೆ ಮತ್ಸರ ಮಾಡಬೇಡಿ, ಅವ್ರು ಯಾರು ನಿಮ್ಮನ್ನು ಏನೂ ಕೇಳಕ್ ಬರಲ್ಲ. ಏನೋ ಒಂದು ಖುಷಿ, ಏನೋ ಒಂದು ಖುಷಿ. ಇವತ್ತು ತೀರಾ ಹತ್ರಕ್ಕೆ ಎಲ್ಲರೂ ಬರುತ್ತ ಬರ್ತಾ ಇದ್ದಾರೆ. ಎಂ ಎಲ್ ಎ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಎಲ್ಲ ಸಾಮಾನ್ಯರು ಯಾರು ಬೇಕಾದ್ರೂ ಹತ್ರಕ್ಕೆ ಹೋಗೋದು, ಆ ತರ ಬಂದಿದೆ. ಹಿಂದೆ ನಾವು ಈ ಈ ಒಬ್ರನ್ನ ನೋಡ್ಬೇಕು ಅಂದ್ರೆ ಅಷ್ಟು ದೂರ ನಿಂತ್ಕೊಳ್ಳೋದು, ಅವ್ರು ಯಾರೋ ಏನೋ ಯಾರು ಬೇಡ, ಒಬ್ಬ ತಹಶೀಲ್ದಾರ ನೋಡ್ಬೇಕಾದ್ರೆ ಅಷ್ಟೇ. ಹಿಂಗೆ ಎಂ ಎಲ್ ಎ ಕಾತು ಅಂತ ಹಾ ನಮ್ಗೆ ಊರಲ್ಲಿ ಎಂ ಎಲ್ ಎ ಶ್ರೀಕಂಠಯ್ಯನವ್ರು ಬರ್ತೀಯಾರೆ ಅಂದ್ರೆ ಅವತ್ತು ಊರಲ್ಲಿ ಹುಡುಗರೊಬ್ರು ಎದುರುಗಡೆ ಓಡಾಡೋ ಹಾಗಿಲ್ಲ, ಮಾಡೋ ಹಾಗಿಲ್ಲ. ಅಲ್ಲಿ ಯಾರು ಇರ್ತಾರೋ ಅವರೇ ಇರ್ಬೇಕು. ಇವತ್ತು ಸಮಾಜ ಬದಲಾಗಿದೆ, ಹಾಗೆ ಎಲ್ಲರೂ ಬರ್ತಾರೆ. ಹಿಂದೆ ಇದ್ದವರೆಲ್ಲ ಮಾಡಿದ ತಪ್ಪು ಹೇಳ್ತೀನಿ, ನೀವು ಬೀದಿಲಿ ಸಿಕ್ಕಿದಾಗ ಒಬ್ಬನ್ನ ಅಂತ ಮಾತಾಡಿಸ್ತಿರಲ್ಲ, ಅದನ್ನ ನೀವು ಮನೆಗೆ ಬಂದಾಗ ಮಾತಾಡ್ಸಿದ್ರೆ ನೀವು ದೇವರಾಗೋರಿ. ಅದು ಮಾಡ್ಲಿಲ್ಲ ನೀವು ಹಾಳಾದ್ರಿ. ಶ್ರೀವತ್ಸ ಅವ್ರ ಎಂ ಎಲ್ ಎ ಆಗೋ ಮುಂಚೆನೆ ಹೇಳಿದ್ದೆ ಅಣ್ಣ, ನೀವು ಯಾರು ಬಂದ್ರು ಪ್ರೀತಿ ವಿಶ್ವಾಸದಿಂದ ಕರೆದು ಬಿಟ್ಟು ಅವ್ರಿನ್ನೇನು ಕೇಳಲ್ಲ. ಏನೋ ತೀರಾ ಎಂ ಎಲ್ ಎ ಪಕ್ಕದಲ್ಲಿ ನಿಂತ್ಕೊಂಡೆ ಅಂತ ಒಂದು ಫೋಟೋ ಕೇಳ್ತಾನೆ, ನಾನು ಎಂ ಎಲ್ ಎ ಮಾತಾಡಿಸ್ತೆ ಅಂತ ಒಂದು ಸಂತೋಷ ಇರ್ತಾರೆ. ಅಷ್ಟು ಬಿಟ್ರೆ ಇನ್ನೇನೋ ಯಾರು ಏನು ಕೇಳಲ್ಲ. ಹಾಗಾಗಿ ಅದೊಂದು ಪ್ರೀತಿ ವಿಶ್ವಾಸ ಗಳಿಸಿ ಅಂತ ಹೇಳಿದ್ದೆ. ನಿಜವಾಗ್ಲೂ ಜನ ಮಾತಾಡ್ತಾರಲ್ಲ, ಏ ವತ್ಸಮ ಆ ಒತ್ಸಣ್ಣನೇ ಆಗೋಗಿದೆ. ಎಂ ಎಲ್ ಎ ಎಲ್ಲ ಅವ್ರಿಗೆ ಒತ್ಸಣ್ಣ ಆಗೋಗಿದೆ. ಹಾಗಾಗಿ ತಾಯಿ ಚಾಮುಂಡಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಎಂ ಎಲ್ ಎ ಕೊಟ್ಟಿದ್ದಾರೆ. ಅವರು ನೂರು ಕಾಲ ಸಹ ತಾಯಿ ಸೇವೆ, ಸಮಾಜ ಸೇವೆ ಮಾಡ್ಕೊಳ್ಳಿ. ಬಹಳ ನಿಗರ್ವಿ. ನಮಗೆ ದೇವರು ವರ ಕೊಡು ಅಂತ ಕೇಳಿದಾಗ ಆ ವರ ಕೊಡ್ತಾನಲ್ಲ, ಅದು ಬಹಳ ಇದಿರ್ತದೆ. ಹಾಗೆ ಒಳ್ಳೆ ಶಾಸಕರನ್ನ ಕೊಟ್ಟಿದ್ದಾರೆ. ಅವರಿಂದ ಆಗ್ತಕ್ಕಂಥ ಕೆಲಸಗಳು ಸಮಾಜದಲ್ಲಿ ತಗೊಳ್ಳೋಣ, ತಗೊಳ್ಳೋ ತಗೊಳ್ಳಿ, ಎಲ್ಲ ಮಾಡಿ. ನಾನು ಕೇಳ್ತಾ ಇದ್ದೀನಿ, ಯಾರು ಬಂದ್ರು ಏನು ಕೆಲಸ ಹಾಗೆ ಹೀಗೆ ಅಂತೆಲ್ಲ ಎಲ್ಲ ಮಾಡ್ಕೊಡ್ತಾರೆ ಕಣಣ್ಣ ಅಂತ ಹೇಳ್ತಿರ್ತಾರೆ. ನಾನು ಎಲ್ಲ ಹೇಳ್ತಿರ್ತಾರೆ. ಬಹಳ ಒಳ್ಳೆ ಹೆಸರಿದೆ, ನಮ್ಗೆ ಇನ್ನೇನ್ ಬೇಕು ಒಂದ್ ಹೆಸರು. ಇವತ್ತು ನನಗೂ ಅಷ್ಟೇ.
Nandini, Bharat News T V, Mysuru.